ಹಿಂದೂ ಧರ್ಮದಲ್ಲಿ ಕೆಲವು ಯೋಗಗಳನ್ನು ಬಹಳ ಮಂಗಳಕರ ಮತ್ತು ತುಂಬ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗತ್ತೆ. ಈ ಯೋಗಗಳಲ್ಲಿ ಗುರುಪುಷ್ಯ ಯೋಗ ಬಹಳ ಅತ್ಯುತ್ತಮವಾದದ್ದು ಮಾತ್ರ ಅಲ್ಲ, ಬಹಳ ಅಪರೂಪದ ಯೋಗ ಕೂಡ ಹೌದು. ಪುಷ್ಯ ನಕ್ಷತ್ರ ಗುರು ಜೊತೆ ಸೇರಿದಾಗ ಇದು ರೂಪುಗೊಳ್ಳುತ್ತೆ. ವೈದಿಕ ಜ್ಯೋತಿಷ್ಯದಲ್ಲಿ ಗುರುವನ್ನು ಶಿಕ್ಷಣ, ಜ್ಞಾನ, ಸಂಪತ್ತು ಮತ್ತು ಸಮೃದ್ಧಿಯ ಅಂಶ ಅಂತ ಪರಿಗಣಿಸಲಾಗತ್ತೆ. ಪುಷ್ಯ ನಕ್ಷತ್ರವನ್ನು ಎಲ್ಲ ನಕ್ಷತ್ರಗಳಲ್ಲಿ ಅತ್ಯಂತ ಮಂಗಳಕರ ನಕ್ಷತ್ರ ಅಂತ ಪರಿಗಣಿಸಲಾಗತ್ತೆ. ಈ ಗುರು ಮತ್ತು ಪುಷ್ಯ, ಈ ಗುರುಪುಷ್ಯ ಯೋಗವನ್ನು ಗುರುಪುಷ್ಯ ನಕ್ಷತ್ರ ಯೋಗ, ಗುರುಪುಷ್ಯ ಅಮೃತ ಯೋಗ ಅಥವಾ ಗುರುಪುಷ್ಯಾಮೃತ ಯೋಗ ಅಂತ ಕರೆಯಲಾಗುತ್ತೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮುಂಬರುವ 2025ರಲ್ಲಿ, ಅಂದರೆ ಹೊಸ ವರ್ಷದಲ್ಲಿ ಗುರುಪುಷ್ಯ ಯೋಗ ಯಾವಾಗ ರೂಪುಗೊಳ್ಳುತ್ತೆ, ಹಿಂದೂ ಧರ್ಮದಲ್ಲಿ ಈ ಯೋಗದ ಪ್ರಾಮುಖ್ಯತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಗುರುಪುಷ್ಯ ಯೋಗದ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಸನಾತನ ಪಂಚಾಂಗದಲ್ಲಿ ಗುರುಪುಷ್ಯ ಯೋಗ ಶುಭ ಯೋಗ ಮುಹೂರ್ತವಾಗಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಪುಷ್ಯ ನಕ್ಷತ್ರವನ್ನು ಎಲ್ಲ ನಕ್ಷತ್ರಗಳ ರಾಜ ಅಂತ ಪರಿಗಣಿಸಲಾಗುತ್ತೆ. ಈ ರಾಶಿಯ ಅಧಿಪತಿ ಶನಿ ಮತ್ತು ಇದರ ಅಧಿದೇವತೆ ಗುರುವಾಗಿದೆ. ಇದು 27 ನಕ್ಷತ್ರಗಳಲ್ಲಿ 8ನೇ ಸ್ಥಾನದಲ್ಲಿದೆ. ಪುಷ್ಯ ನಕ್ಷತ್ರ 27 ನಕ್ಷತ್ರಗಳಲ್ಲಿ 8ನೇ ಸ್ಥಾನದಲ್ಲಿರುವಂಥ ನಕ್ಷತ್ರ. 8 ಸಂಖ್ಯೆಯನ್ನು ದುರ್ಗಾದೇವಿ ಮತ್ತು ತಾಯಿ ಲಕ್ಷ್ಮಿಗೆ ಸಮರ್ಪಿಸಲಾಗಿದೆ. ಗುರುವಾರ ವಿಷ್ಣು ಮತ್ತು ಗುರುಗ್ರಹದ ದಿನ. ವೈದಿಕ ಜ್ಯೋತಿಷ್ಯದಲ್ಲಿ ಗುರುವು ಅತ್ಯಂತ ಮಂಗಳಕರ ಗ್ರಹ. ಗುರುವಿನ ನಿಯಂತ್ರಣ ಮತ್ತು ಆಳ್ವಿಕೆಯಲ್ಲಿ ಈ ದಿನ ಶುಭ ಕಾರ್ಯಗಳಿಗೆ ಅತ್ಯಂತ ಉತ್ತಮ ಅಂತ ಹೇಳಲಾಗತ್ತೆ. ಅಲ್ಲದೆ ಗುರುಪುಷ್ಯ ಯೋಗದಲ್ಲಿ ಲಕ್ಷ್ಮೀದೇವಿ ಜನಿಸಿದ್ದಾಳೆ. ಅವಳು ಸಂಪತ್ತು ಮತ್ತು ಸಂತೋಷ ಮತ್ತು ಸಮೃದ್ಧಿಯ ಅಧಿದೇವತೆಯಾಗಿದ್ದಾಳೆ. ಈ ಗುರುಪುಷ್ಯ ಯೋಗದಲ್ಲೇ ಲಕ್ಷ್ಮೀದೇವಿ ಜನಿಸಿರೋದು ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಗುರುಪುಷ್ಯ ನಕ್ಷತ್ರ ಹಣ ಮತ್ತು ಹಣಕಾಸು ಸಂಬಂಧಿಸಿದ ಕೆಲಸಗಳಿಗೆ ಮತ್ತು ಹೊಸ ಚಟುವಟಿಕೆಗಳಿಗೆ ಸೂಕ್ತ ಅಂತ ಪರಿಗಣಿಸಲಾಗತ್ತೆ. ಈ ಯೋಗದಲ್ಲಿ ಶಿಕ್ಷಣವನ್ನು ತೆಗೆದುಕೊಳ್ಳೋದ್ರಿಂದ, ಅಂದರೆ ಈ ಯೋಗದ ಸಂದರ್ಭದಲ್ಲಿ ಶಿಕ್ಷಣ ತೆಗೆದುಕೊಳ್ಳೋದ್ರಿಂದ, ಹೊಸ ಕೆಲಸವನ್ನು ಪ್ರಾರಂಭ ಮಾಡೋದ್ರಿಂದ, ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕೋದ್ರಿಂದ ಶುಭ ಫಲಿತಾಂಶಗಳು ಸಿಗ್ತವೆ. ಈ ಯೋಗದ ದಿನ ಭೂಮಿ ಅಥವಾ ವಾಹನವನ್ನು ಖರೀದಿ ಮಾಡೋದಕ್ಕೆ ತುಂಬ ಮಂಗಳಕರ ಅಂತ ಪರಿಗಣಿಸಲಾಗತ್ತೆ.
ಈ 2025ರಲ್ಲಿ ಬರುವ ಹೊಸ ವರ್ಷದಲ್ಲಿ 3 ಗುರುಪುಷ್ಯ ಯೋಗ ರೂಪುಗೊಳ್ಳುತ್ತೆ. ನೋಡಿ, ಈಗ ಕಳೆದು ಹೋಗ್ತಾ ಇರುವಂಥ 2024ರಲ್ಲಿ ಒಟ್ಟು 5 ಗುರುಪುಷ್ಯ ಯೋಗಗಳು ರೂಪುಗೊಂಡಿತ್ತು. ಈ ವರ್ಷದ ಮೊದಲ ಯೋಗ ಜನವರಿ 25ನೇ ತಾರೀಕಿಗೆ ರೂಪುಗೊಂಡಿದ್ರೆ, ಕೊನೆಯ ಗುರುಪುಷ್ಯ ಯೋಗ ನವೆಂಬರ್ 21ನೇ ತಾರೀಕಿಗೆ ರೂಪುಗೊಂಡಿದೆ. ಮುಗಿದೋಯ್ತು 2024ರದ್ದು. ಈಗ 2025ಕ್ಕೆ ಹೊಸ ವರ್ಷಕ್ಕೆ ಸಂಬಂಧಿಸಿದಂತೆ ದೃಕ್ ಪಂಚಾಂಗದ ಪ್ರಕಾರ ಈ ವರ್ಷದಲ್ಲಿ ಕೇವಲ 3 ಗುರುಪುಷ್ಯ ಯೋಗಗಳು ಮಾತ್ರ ಇವೆ. ಹಾಗಾದರೆ ಆ ಯೋಗಗಳು ರೂಪುಗೊಳ್ಳುತ್ತವೆ, ಯಾವಾಗ ರೂಪುಗೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಬಹಳ ಒಳ್ಳೆ ಟೈಮ್ ಇದು. ಈ ಟೈಮಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಆಗುತ್ತೆ. 2025ರ ಗುರುಪುಷ್ಯ ಯೋಗದ ದಿನಾಂಕ ಮತ್ತು ಮಂಗಳಕರ ಸಮಯ ಯಾವುದು ಅಂತ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಗುರುಪುಷ್ಯ ಯೋಗ ದಿನಾಂಕ ಮತ್ತು ಸಮಯ, ಗುರುಪುಷ್ಯ ಯೋಗದ ಸಮಯ ಈ ಟೈಪ್ ಆಗಿರುತ್ತೆ. 2025 ಜುಲೈ 24ನೇ ತಾರೀಕು ಗುರುವಾರ ಸಂಜೆ 4:43 ಜುಲೈ 25ನೇ ತಾರೀಕು ಬೆಳಿಗ್ಗೆ 5:39 ಗುರುಪುಷ್ಯ ಯೋಗ ಇರುತ್ತೆ. ಇದು ಮೊದಲನೇ ಗುರುಪುಷ್ಯ ಯೋಗ 2025ರ ಹೊಸ ವರ್ಷದಲ್ಲಿ. ಹಾಗೆ 2025ರ ಆಗಸ್ಟ್ 21ನೇ ತಾರೀಕು ಗುರುವಾರ ಬೆಳಿಗ್ಗೆ 5:53 ಪ್ರಾರಂಭಗೊಂಡು ಆಗಸ್ಟ್ 22ನೇ ತಾರೀಕು ಬೆಳಿಗ್ಗೆ 12:08 ಕೂಡ ಇರುತ್ತೆ. ಇದು ಎರಡನೇ ಗುರುಪುಷ್ಯ ಯೋಗದ ಸಮಯ. ಇನ್ನು ಮೂರನೇದು ಮತ್ತೆ 2025ರ ಕೊನೆಯ ಗುರುಪುಷ್ಯ ಯೋಗದ ಸಮಯ ಅಂತಂದರೆ 2025ರ ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ಬೆಳಿಗ್ಗೆ 6:07 ಗುರುಪುಷ್ಯ ಯೋಗ ಆರಂಭ ಆಗಿ 6:32 ಅಂದರೆ ಬೆಳಿಗ್ಗೆ 6:32ಕ್ಕೆ ಕೊನೆಗೊಳ್ಳುತ್ತೆ. ಇದು ಬಹಳ ಕಮ್ಮಿ ಟೈಮಲ್ಲಿರುವಂತಹ ಗುರುಪುಷ್ಯ ಯೋಗ, ಕೊನೆಯ ಗುರುಪುಷ್ಯ ಯೋಗ 2025ರದ್ದು. ಗುರುಪುಷ್ಯ ಯೋಗವು ವರ್ಷದಲ್ಲಿ ಕೆಲವೇ ಬಾರಿ ಮಾತ್ರ ಸಂಭವಿಸುವಂಥದ್ದು. ಆ ಸಂದರ್ಭ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಬಹಳ ಶುಭ ಮುಹೂರ್ತ ಆಗುತ್ತೆ. ಹಾಗಾಗಿ ಇದು ಅಪರೂಪ ಅಂತ ಹೇಳಲಾಗುತ್ತೆ. 2025ರಲ್ಲಿ ಜುಲೈ ತಿಂಗಳಲ್ಲಿ ಮೊದಲ ಯೋಗ ರೂಪುಗೊಳ್ಳುತ್ತೆ, ಸೆಪ್ಟೆಂಬರ್ ತಿಂಗಳಲ್ಲಿ ಕೊನೆಯ ಯೋಗ ನಡೆಯಲಿದೆ. ನಿಮ್ಮ ಶುಭ ಕಾರ್ಯಗಳಿಗೆ ಇದು ಹೇಳಿ ಮಾಡಿಸಿದಂತಹ ಸಮಯ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.